ನಮಸ್ಕಾರ ಸ್ನೇಹಿತರೆ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕರೆಂಟ್ ಶಾಕ್ನಿಂದ ಯುವಕ ಸಾವನ್ನಪ್ಪಿದ್ದಾನೆ. ಹೇಗೆ, ಎಲ್ಲಿ ಅಂತ ಹೇಳಿ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರು ಸಬ್ ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಬನ್ನಿ ಸ್ನೇಹಿತರೆ ನೋಡೋಣ. ಎಕ್ಸಾಕ್ಟಾಗಿ ಈ ಘಟನೆ ನಡೆದಿರೋದು ವಿಜಯಪುರ ಜಿಲ್ಲೆಯ ಗಾಂಧಿ ಚೌಕ್ ವೃತ್ತದ ಬಳಿ. ಗಣೇಶ ಹಬ್ಬದ ಸಂಭ್ರಮದಲ್ಲಿ ಗಣಪತಿಯನ್ನು ಕೂರಿಸಿ ತದನಂತರ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕರೆಂಟ್ ಶಾಕ್ನಿಂದ ಯುವಕ ಸಾವನ್ನಪ್ಪಿರುವುದು. ಗಾಂಧಿ ಚೌಕ್ ವೃತ್ತದ ಬಳಿ ಕರೆಂಟ್ ಶಾಕ್ನಿಂದ ಇಪ್ಪತ್ತೊಂದನೇ ವರ್ಷದ ಯುವಕ ಶುಭಂ ಸಂಕಳ್ ಬಲಿಯಾಗಿರುವುದು. ವಿದ್ಯುತ್ ತಂತಿ ಮೇಲೆತ್ತುವಾಗ ಶುಭಂಗೆ ಕರೆಂಟ್ ಶಾಕ್ ಹೊಡೆದಿದೆ. ಗಣೇಶ್ ಮೂರ್ತಿಯನ್ನು ಸಾಗಿಸುವುದಕ್ಕೆ ಕೋಲಿನಿಂದ ವಿದ್ಯುತ್ ತಂತಿಯನ್ನು ಮೇಲೆತ್ತುತ್ತಾನೆ ಯುವಕ. ಯುವಕ current current shock current shock ಹೊಡೆದಿದೆ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಎಸ್ ಸ್ಥಳದಲ್ಲಿ ಡಿವೈಎಸ್ಪಿ ಬಸವರಾಜ್ ಯಾಲಿಗಾರ್ ಪೊಲೀಸರು ಮುಖ ಮಾಡಿದ್ದಾರೆ. ಗಾಂಧಿ ಚೌಕ್ ಮುಖ ಮಾಡಿದ್ದಾರೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ನೋಡಿ ನೋಡಿ ಗಣಪತಿಯನ್ನು ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಮೆರಗುವ ಮೆರವಣಿಗೆ ಮೆರವಣಿಗೆಯನ್ನು ಮಾಡಲಾಗ್ತಾ ಇರುತ್ತೆ ಗಾಡಿಯಲ್ಲಿ. ಆವಾಗ ವಿದ್ಯುತ್ ತಂತಿಗಳು ಬರುತ್ತಲ್ಲ, ಅದು ತಾಕಬಾರದೆಂದು ಗಾಡಿಗೆ ಅಥವಾ ಗಣಪತಿ ಮೂರ್ತಿಗೆ ತಾಕಬಾರದಂತ ಹೇಳಿ ಒಂದು ಕಡ್ಡಿಯನ್ನು ಹಿಡ್ಕೊಂಡು ಆ ವೈರನ್ನ ಎತ್ತುತ್ತಾರೆ ಮೇಲ್ಗಡೆ, ಅಂದರೆ ತಾಗಬಾರದು ಅಂತೇಳಿ ಮೇಲೆತ್ತುತ್ತಾರೆ. ಅಂತ ಟೈಮಲ್ಲಿ ಶಾಕ್ ಹೊಡೆದಿದೆ. ಶಾಕ್ ಹೊಡೆದ ಹೊಡೆದು ಯುವಕ ಸಾವನ್ನಪ್ಪಿದ್ದಾರೆ. ಶುಭಂ ಅಂತ ಹೇಳಿ ಶುಭಂಗೆ ಕರೆಂಟ್ ಶಾಕ್ ಹೊಡೆದಿದೆ. ಆ ಶುಭಂ ಫೋಟೋನ ನೀವು ನೋಡ್ತಾ ಇರ್ಬೋದು. ಇನ್ನು ಬಾಳಿ ಬದುಕಬೇಕಾದಂಥ ಯುವಕ ಇನ್ನು ಏಜಿತ್ತು. ಈಗ ಕುಟುಂಬಸ್ಥರು ಆಕ್ರಂದನ ಒಂದು ಕಡೆ ಮುಗಿಲು ಮುಟ್ತಾ ಇದೆ, ಮತ್ತೊಂದು ಕಡೆ ಆ ಶಾಕ್ ಕರೆಂಟ್ ಶಾಕ್ ಹೊಡೆದಂಥ ಸ್ಪಾಟ್ ಗಮನಿಸ್ತಾ ಹೋದರೆ ಕೆಳಗಡೆ ಬಿದ್ದಿದ್ದಾನೆ. ಕರೆಂಟ್ ಶಾಕ್ ಹೊಡೆದ ತಕ್ಷಣ ಕೆಳಗಡೆ ಬಿದ್ದಿದ್ದಾನೆ. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ಏನಂದರು, ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾಗಿತ್ತು. ವಿಶೇಷ ಪೂಜೆಗೆ ಪುರಸ್ಕಾರ ಎಲ್ಲವನ್ನೂ ಕೂಡ ನೆರವೇರಿಸಿ ಟೆಂಟ್ ಹೊಡೆದುಕೊಂಡು ಡ್ಯಾಮ್ ಧಾಮ್ ಧೂಮ್ ಅಂತ ಹೇಳಿ ಗಣಪತಿಯ ವಿಜೃಂಭಣೆಯ ಮೆರವಣಿಗೆ ಆಗ್ತಾಯಿತ್ತು. ಆದರೆ ನಿಜಕ್ಕೂ ಅಲ್ಲಿ ನಡೆದಿದ್ದು ಬಹುದೊಡ್ಡ ಅವಘಡ. ವಿದ್ಯುತ್ ತಂತಿ ತಾಗಿಬಿಡುತ್ತೆ ಗಾಡಿಗೆ, ಗಣಪತಿ ಮೂರ್ತಿಗೆ ತಾಗುತ್ತೆ ಅಂತ ಹೇಳಿ ಆ ವಿದ್ಯುತ್ ತಂತಿಯನ್ನು ಮೇಲೆತ್ತಿರುತ್ತಾನೆ. ಗಣೇಶ್ ಮೂರ್ತಿ ಸಾಗುವಂಥ ಸಂದರ್ಭದಲ್ಲಿ ಆ ವಿದ್ಯುತ್ ತಂತಿ ತಾಗಬಾರದಂತೇಳಿ ಕೋಲಿಂದ ಅದನ್ನು ಮೇಲಕ್ಕೆ ಎತ್ತುತ್ತಾನೆ. ಆ ಟೈಮಲ್ಲಿ ಕರೆಂಟ್ ಶಾಕ್ ಹೊಡೆದಿದೆ. ಆ ಕರೆಂಟ್ ಶಾಕ್ನಿಂದ ಶುಭಂ ಸಂಕಳ್ ಕೇವಲ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಇದು ವಿಜಯಪುರದಲ್ಲಿ ನಡೆದಿರುವಂಥ ಗಣೇಶ ಚತುರ್ಥಿ ದಿವಸ ಗಣೇಶನು ಒಯ್ಯುವ ಸಂದರ್ಭದಲ್ಲಿ ಈ ಘಟನೆ ವಿಜಯಪುರ ಗಾಂಧಿ ಚೌಕದಲ್ಲಿ ನಡೆದಿದೆ ಸ್ನೇಹಿತರೆ. ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಮತ್ತು ಇದೇ ಥರ ಅಪ್ಡೇಟ್ಗಳಿಗೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಏನು ಅನಿಸ್ತಾ ಇದೆ, ನಿಮ್ಮ ಅನಿಸಿಕೆಯನ್ನು ಈ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಸ್ನೇಹಿತರೆ. ಆ್ಯಂಡ್ ಇದೇ ಥರ ಅಪ್ಡೇಟ್ಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.